ಆಲೋಚನೆ ಪ್ರಚೋದನೆ ಪುಸ್ತಕದಲ್ಲಿ ಸ್ವಾಮಿ ಜಗದಾತ್ಮಾನಂದ ಅವರು ಮನ ಮಾಲಿನ್ಯದ ಬಗ್ಗೆ ಹೀಗೆ ಹೇಳಿದ್ದಾರೆ. ನಮ್ಮ ಕಣ್ಮುಂದೆ ಹರಡಿರುವ ಅನಂತ ಆಕಾಶವೂ ನಿರ್ಮಲ, ನಿರಂತರ ಬೀಸುತ್ತಿರುವ ಮಾರುತವೂ ನಿರ್ಮಲ, ಉರಿಯುವ ಅಗ್ನಿಯು ನಿರ್ಮಲವೋ ನಿರ್ಮಲ, ಸಕಲ ಜೀವಿಗಳ ಜೀವನಾಧಾರವಾದ ನೀರೂ ನಿರ್ಮಲ, ನಮ್ಮನ್ನು ಸಹನೆಯಿಂದ ಹೊತ್ತು ನಿಂತಿರುವ ಭೂಮಾತೆಯ ಮಣ್ಣೂ ನಿರ್ಮಲ, ನಮ್ಮ ಹೃನ್ಮನಗಳನ್ನು ರಂಜಿಸುತ್ತಿರುವ ವನಸ್ಪತಿಯೂ ನಿರ್ಮಲ, ವನರಾಜಿಯಿಂದ ಒಡಮೂಡುವ ಕುಸುಮಗಳೂ ನಿರ್ಮಲ, ಕುಸುಮಗಳಿಂದ ಸೂಸುವ ಸುವಾಸನೆಯೂ ನಿರ್ಮಲ. ಭಗವಂತನ ನಿತ್ಯ ನಿರ್ಮಲವಾದ ಈ ಸೃಷ್ಟಿಯಲ್ಲಿ ಎಲ್ಲವೂ ನಿರ್ಮಲ, ಒಂದನ್ನುಳಿದು, ಅದು ಮನುಷ್ಯನ ಮನಸ್ಸು. ಮನುಷ್ಯನ ಮನಸ್ಸಿನಷ್ಟು ಮಲಿನವಾದುದು ಮತ್ತಾವುದಿದೆ? ಅವನು ಮಾಡುವ ದುರಾಚಾರಗಳಿಂದ ಅವನ ಮನದಲ್ಲಿ ಮಾಲಿನ್ಯ ತುಂಬಿದೆ. ಅವನಾಡುವ ಸುಳ್ಳು ಪಳ್ಳುಗಳಿಂದ ಅವನ ಮನದಲ್ಲಿ ಮಾಲಿನ್ಯ ತುಂಬಿದೆ. ಅವನ ಕೊಳಕು ದುರಾಲೋಚನೆಗಳಿಂದ ಅವನ ಮನಸ್ಸಲ್ಲಿ ಮಾಲಿನ್ಯ ತುಂಬಿದೆ. ಇಂತಹ ಮನದ ಮಾಲಿನ್ಯದ ಮುಂದೆ ಮತ್ತಾವ ಮಾಲಿನ್ಯ? ಮನದ ಮಾಲಿನ್ಯವನ್ನು ನಿವಾರಿಸಲು ಮಾರ್ಗವಿಲ್ಲವೇ? ಚಿಂತಿಸಬೇಡಿ. ಸಜ್ಜನರ ಸಹವಾಸ ಮಾಡಿ ಅವರೆಂದಂತೆ ನಡೆದು ನೋಡಿ.